ನೀವಿಲ್ಲಿ ನೋಡ್ತಾ ಇರೋದು ನೈಸರ್ಗಿಕ ಬಣ್ಣದ ಹತ್ತಿಯ ಕೈಮಗ್ಗದ ಉಡುಪುಗಳು. ಉಡುಪಿಯಲ್ಲಿ ನಿಮ್ಗೆ ಗೊತ್ತು ಶೆಕೆ, ಇಲ್ಲಿ ಕೈಮಗ್ಗವನ್ನು ಅಥವಾ ಹತ್ತಿ ಬಟ್ಟೆಯನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು, ನಿಮ್ಮ ಎಲ್ಲರ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು. ಮತ್ತು ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಅಂದರೆ ನೈಸರ್ಗಿಕ ಬಣ್ಣ. ನಾವು ಇದಕ್ಕೆ ಬಣ್ಣ ಹಾಕೋದಕ್ಕೆ ಯಾವುದಕ್ಕೂ ಯಾವ ಕೆಮಿಕಲನ್ನು ನಾವು ಉಪಯೋಗಿಸಿಲ್ಲ. ದಾಳಿಂಬೆ ಸಿಪ್ಪೆ ಇರ್ಬೋದು, ಅಡಿಕೆ ಚೊಗರು ಇರ್ಬೋದು, ಮಂಜಿಷ್ಟ ಅನ್ನೋ ಗಿಡ ಇರ್ಬೋದು, ಅಥವಾ ಇಂಡಿಗೋ ಅನ್ನೋ ಗಿಡ ಇರ್ಬೋದು, ಇವುಗಳಿಂದ ಉತ್ಪಾದನೆ ಆಗಿರೋ ಬಣ್ಣಗಳನ್ನ ಮಾತ್ರ ನಾವು ಉಪಯೋಗಿಸಿದ್ದೀವಿ. ಇಲ್ಲಿ ನಿಮಗೆ ಬಂದರೆ ವುಮೆನ್ಸ್ ಮತ್ತು ಮೆನ್ಸ್ ಎರಡೂ ರೇಂಜಲ್ಲೂ ಮತ್ತು ಮಕ್ಕಳ ಇದರಲ್ಲೂ ನಿಮಗೆ ಸಿಗುತ್ತೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ MGM ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿದ್ದೇನೆ. ಇಲ್ಲಿ ಇವತ್ತು ವಿಶೇಷವಾದಂತಹ, ಇವತ್ತು ನಾಳೆ ನಾಡಿದ್ದು 7, 8, 9ನೇ ತಾರೀಕು 3 ದಿನ ನೈಸರ್ಗಿಕ ಬಣ್ಣ ಮತ್ತು ಕೈಮಗ್ಗದ ಬಟ್ಟೆಗಳ ಪ್ರದರ್ಶನ ಮತ್ತು ಮಾರಾಟ ನಡೀಲಿಕ್ಕಿದೆ. ಬನ್ನಿ, ಇವತ್ತೀಗ ಚರಕ ಸಂಸ್ಥೆಯ ಪದ್ಮಶ್ರೀ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್. ಇಲ್ಲಿಯ ವಿಶೇಷ, ನಾನು 3 ವರ್ಷದಿಂದ ಕೂಡ ನಿಮ್ಮ ಈ ಒಂದು ಪ್ರದರ್ಶನ ಮತ್ತು ಮಾರಾಟ ಮಳಿಗೆಯನ್ನು ನೋಡ್ತಾನೇ ಇದ್ದೇನೆ. ಸೊ ಖರೀದಿಸಿದ್ದೇನೆ ಕೂಡ. ಸೊ ವಿಶೇಷ ಏನು ಅಂತ ಹೇಳಿದ್ರೆ ಇವೆಲ್ಲವೂ ಕೈಮಗ್ಗ ಮತ್ತು ನೈಸರ್ಗಿಕ ಬಣ್ಣ.
ಕೈಮಗ್ಗದ್ದು ಮತ್ತು ನೈಸರ್ಗಿಕ ಬಣ್ಣದ್ದು.
ಸೊ ಇದರ ಒಂದು ವಿಶೇಷದ ಬಗ್ಗೆ ಹೇಳ್ತಾ ಮತ್ತು ಇವತ್ತು ಏನೇನೆಲ್ಲ ಇದೆ, ಸೊ ಯಾವುದೆಲ್ಲ ಎಷ್ಟೆಲ್ಲ ರೇಟ್ಗಳು ಇರ್ತವೆ ಎನ್ನುವುದನ್ನು ಕೂಡ, ಸಾಮಾನ್ಯ ಇದೆಲ್ಲ ತುಂಬ ಕಾಸ್ಟ್ಲಿ ಅಂತನೂ ಜನ ಹೇಳ್ತಾರೆ, ಆದರೆ ಆ ರೀತಿ ಇಲ್ಲ.
ಅನ್ಕೋತಾರೆ.
ಇಲ್ಲಿ ರೇಟ್ಗಳನ್ನು ನೋಡಿದಾಗಲೂ ಕೂಡ ಆ ರೀತಿ ಇಲ್ಲ. ಸೊ ನೈಸರ್ಗಿಕ ಬಣ್ಣ ಮತ್ತು ಕೈಮಗ್ಗದ ವಿಶೇಷಗಳನ್ನು ಹೇಳಬೇಕು.
ನಮಸ್ಕಾರ, ನನ್ನ ಹೆಸರು ಪದ್ಮಶ್ರೀ ಅಂತ. ನಾನು ಚರಕ ಸಂಸ್ಥೆ ಭೀಮನ್ಕೋಣೆಯಿಂದ ಬಂದಿರೋದು. ಇವತ್ತು ನಾವಿಲ್ಲಿ ಚರಕ ಸಂಸ್ಥೆ ಹಾಗೆ ಇದೇ ಥರ ಇನ್ನೂ ಒಂದಿಷ್ಟು ಸಹವರ್ತಿ ಸಂಸ್ಥೆಗಳ ಜೊತೆಗೆ ಒಂದು ಎಕ್ಸಿಬಿಷನನ್ನು ನಾವು ಆಯೋಜನೆ ಮಾಡಿದ್ದೀವಿ. ನೀವಿಲ್ಲಿ ನೋಡ್ತಾ ಇರೋದು ನೈಸರ್ಗಿಕ ಬಣ್ಣದ ಹತ್ತಿಯ ಕೈಮಗ್ಗದ ಉಡುಪುಗಳು. ಉಡುಪಿಯಲ್ಲಿ ನಿಮ್ಗೆ ಗೊತ್ತು ಶೆಕೆ, ಇಲ್ಲಿ ಕೈಮಗ್ಗವನ್ನು ಅಥವಾ ಹತ್ತಿ ಬಟ್ಟೆಯನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು, ನಿಮ್ಮ ಎಲ್ಲರ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು. ಮತ್ತು ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಅಂದರೆ ನೈಸರ್ಗಿಕ ಬಣ್ಣ. ನಾವು ಇದಕ್ಕೆ ಬಣ್ಣ ಹಾಕೋದಕ್ಕೆ ಯಾವುದಕ್ಕೂ ಯಾವ ಕೆಮಿಕಲನ್ನು ನಾವು ಉಪಯೋಗಿಸಿಲ್ಲ. ದಾಳಿಂಬೆ ಸಿಪ್ಪೆ ಇರ್ಬೋದು, ಅಡಿಕೆ ಚೊಗರು ಇರ್ಬೋದು, ಮಂಜಿಷ್ಟ ಅನ್ನೋ ಗಿಡ ಇರ್ಬೋದು, ಅಥವಾ ಇಂಡಿಗೋ ಅನ್ನೋ ಗಿಡ ಇರ್ಬೋದು, ಇವುಗಳಿಂದ ಉತ್ಪಾದನೆ ಆಗಿರೋ ಬಣ್ಣಗಳನ್ನ ಮಾತ್ರ ನಾವು ಉಪಯೋಗಿಸಿದ್ದೀವಿ. ಇಲ್ಲಿ ನಿಮಗೆ ಬಂದರೆ ವುಮೆನ್ಸ್ ಮತ್ತು ಮೆನ್ಸ್ ಎರಡೂ ರೇಂಜಲ್ಲೂ ಮತ್ತು ಮಕ್ಕಳ ಇದರಲ್ಲೂ ನಿಮಗೆ ಸಿಗುತ್ತೆ. ವುಮೆನ್ಸಲ್ಲಿ ಟಾಪ್ ಇರ್ಬೋದು, ಸೀರೆಗಳಿರ್ಬೋದು, ಕ್ರಾಪ್ ಟಾಪ್ ಇರ್ಬೋದು, ಅಥವಾ ಈಗಿನ ಯಂಗ್ ಜನ್ರೇಷನ್ ಹಾಕುವಂಥ ಟ್ಯೂನಿಕ್ಸ್ ಇರ್ಬೋದು, ಇವೆಲ್ಲ ಅವೈಲೇಬಲ್ ಇದೆ. ಮೆನ್ಸಲ್ಲಾದರೆ ನಿಮಗೆ ಶರ್ಟ್ ಅವೈಲೇಬಲ್ ಇದೆ, ಕುರ್ತಾ ಅವೈಲೇಬಲ್ ಇದೆ, ಧೋತಿ, ಪಂಜೆ, ಅದ್ರ ಮೇಲೆ ಕೋಟ್ಗಳು, ಈ ರೀತಿಯಾಗಿ ಮೆನ್ಸ್ ಇದರಲ್ಲಿ ವಸ್ತುಗಳು ಲಭ್ಯ ಇದೆ. ನಾವು ಮಾತ್ರ ಅಲ್ಲ, ನಮ್ಮೊಂದಿಗೆ ಇತರೆ ಇನ್ನೂ ಒಂದಿಷ್ಟು ಸಂಸ್ಥೆಗಳು, ಅಂದರೆ ಹರ್ಬಲ್ ಪ್ರಾಡಕ್ಟ್ಸ್ಗಳೇನಿದೆ ಅಥವಾ ಉತ್ತರ ಕರ್ನಾಟಕದ ಸ್ಪೆಷಾಲಿಟಿ ಸೀರೆಗಳೇನಿದೆ, ಗಾಡಿದಡಿ, ಚುಕ್ಕಿ ಪರಸ್ ಅಂತ ಹೇಳ್ತೀವಿ, ಆ ಸೀರೆಗಳು ಇಲ್ಲಿ ಲಭ್ಯ ಇದೆ. ಚರಕದ ಉತ್ಪನ್ನಗಳಾದ ಕ್ವಿಲ್ಟ್ ಇರಬಹುದು, ಬ್ಯಾಗ್ ಇರ್ಬೋದು, ಇದು ಲಭ್ಯ ಇದೆ.
ನ್ಯಾಚುರಲ್ ಕಲರ್ ಎಷ್ಟು ದಿನದವರೆಗೆ ಬಾಳಿಕೆ ಬರುತ್ತೆ?
ನ್ಯಾಚುರಲ್ ಕಲರ್ ಅಂದರೆ ನೈಸರ್ಗಿಕವಾಗಿದ್ದೆಲ್ಲದು ಬೇಗ ಮುಗಿದು ಹೋಗುವಂಥದ್ದು, ಅದಕ್ಕೆ ಆಯುಷ್ಯ ಕಡಿಮೆ ಇರುತ್ತೆ. ನೀವು ನೋಡಿರ್ಬೋದು, ಪ್ರಕೃತಿಯಲ್ಲಿರುವ ಎಲೆ ಇರಬಹುದು, ಇದ್ರದ್ದು ಎಲೆ ಉದುರುತ್ತೆ ಮತ್ತು ಹೊಸ ಎಲೆ ಬರುತ್ತೆ. ಈ ರೀತಿಯಾಗಿ ನೈಸರ್ಗಿಕ ಬಣ್ಣದ್ದು ನೀವು ಸರಿಯಾಗಿ ನೋಡಿಕೊಂಡ್ರೆ ಇದು ಒಂದು 6 ತಿಂಗಳು 7 ತಿಂಗಳು ಕಾಲ ಬರುತ್ತೆ.
6ರಿಂದ 7 ತಿಂಗಳ ಕಾಲ.
ಹಾ, ಖಂಡಿತ ಆರಾಮಾಗಿ ಬರುತ್ತೆ. ಅದೇ ರೀತಿ ನೀವು ಸ್ವಲ್ಪ ನೋಡ್ಕೋಬೇಕಷ್ಟೇ. ಅಂದರೆ ತುಂಬ ಸ್ಟ್ರಾಂಗ್ ಡಿಟರ್ಜೆಂಟ್ ಹಾಕದೆ ಅದನ್ನು ವಾಶ್ ಮಾಡದೆ ಹೋದರೆ ಖಂಡಿತವಾಗ್ಲೂ ನೀವು ಇದನ್ನು ಬಾಳಿಕೆ ತರಿಸ್ಬೋದು.
ಹಾ ಹಾ ಮೇಡಮ್, ಅಂದಾಜಿಗೆ ರೇಟು, ಸೊ ಕೈಮಗ್ಗ ಮತ್ತೆ ನೈಸರ್ಗಿಕ ಬಣ್ಣದಕ್ಕೆ ರೇಟ್ ಜಾಸ್ತಿ ಇರುತ್ತೆ ಅಂತ ಜನ ತಿಳ್ಕೊಂಡಿರ್ತಾರೆ. ಅದು ಎಷ್ಟು ರೇಟಿಂದ ಶುರುವಾಗುತ್ತೆ ಮೇಡಮ್?
ಹೌದು, ನಮ್ಮದು ಒಂದು 560 ರೂಪಾಯಿಂದ ಶರ್ಟ್ಗಳು ಶುರುವಾಗುತ್ತೆ. 560 ರೂಪಾಯಿಂದ 850ರ ತನಕ ಇದೆ. ಸೀರೆಗಳು 950ರಿಂದ 1300 400 ತನಕ ಇದೆ. ಸ್ಟೋಲ್ ದುಪ್ಪಟ್ಟ ಈ ರೀತಿ ಬೇರೆ ಬೇರೆದಕ್ಕೆ ಬೇರೆ ಬೇರೆ ರೇಟ್ ಇದೆ.
ಹಾ
ಸೊ ಅದನ್ನ ನೀವು ಇಲ್ಲಿ ಬಂದಾಗ ನೋಡಬಹುದು. ನಿಮಗೆ ಬೇರೆಯವರಿಗೆ ಅಂದರೆ ಕೆಮಿಕಲ್ಗೆ ಕಂಪೇರ್ ಮಾಡಿದಾಗ ನಿಮ್ಗೆ ಸ್ವಲ್ಪ ಹೆಚ್ಚು ಅನಿಸ್ಬೋದು. ಆದರೆ ಇತರೆ ಕೈಮಗ್ಗದ ಉತ್ಪನ್ನಗಳು ಅಥವಾ ಇತರೆ ನೈಸರ್ಗಿಕ ಬಣ್ಣಗಳಿಗೆ ಹೋಲಿಸಿದಾಗ ಚರಕದ್ದು ಸ್ವಲ್ಪ ಕಡಿಮೆನೇ ಇರುತ್ತೆ.
ಮೇಡಮ್, ಸೀರೆಗಳಲ್ಲಿ ವಿಶೇಷ ಸೀರೆಗಳನ್ನ ಯಾವ್ದನ್ನ ತೋರಿಸ್ತಾ ಇರ್ತೀರಾ?
ಇದು ತುಂಬ ವಿಶೇಷ ನೋಡಿ. ನಿಮ್ಮ ಭಾಗದ ಸೀರೆಯನ್ನು ನಾವಿವಾಗ ಮಾಡಿದ್ದೀವಿ, ಕಸೆ ಸೀರೆಯನ್ನು.
ಹಾ
ಇದು ಯಕ್ಷಗಾನದ ಸೀರೆ ಅಂತಲೇ ಪ್ರಸಿದ್ಧ. ನಾವು ಕೂಡ ಉಟ್ಕೋಬೋದು, ಏನೇ ಸಮಸ್ಯೆ ಇಲ್ಲ. ಅದು ಉಡುಪಿಯ ಭಾಗದ ಸೀರೆ. ಅಂದರೆ ಉಡುಪಿಯಲ್ಲಿ ಇದಕ್ಕೆ ನೇಕಾರರು ಕಡಿಮೆ ಇದ್ದಾರೆ, ನಮಗೆ ಅಲ್ಲಿಂದ ಅಷ್ಟು ಪೂರೈಕೆ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಭಾಗದಲ್ಲಿ ಒಬ್ಬರು ಯಕ್ಷಗಾನ ಕಲಾವಿದರು ರಿಕ್ವೆಸ್ಟ್ ಮಾಡಿಕೊಂಡ್ರು, ನೀವು ಇದನ್ನು ಮಾಡ್ಕೊಡ್ತೀರಾ ಅಂತ. ಹಾಗಾಗಿ ನಾವು ಅವ್ರಿಗೋಸ್ಕರ ತಯಾರು ಮಾಡಿರೋ ಸೀರೆ ಇದು ಕೂಡ ಇವತ್ತಿಲ್ಲಿ ಬಂದಿದೆ. ಇದು ಪ್ರಿಂಟೆಡ್ ಸೀರೆಗಳು, ತುಂಬ ತೆಳುವಾಗಿರುತ್ತೆ, ಇಲ್ಲಿಯ ವೆದರ್ಗೆ ಬಹಳ ಸೂಟೇಬಲ್ ಆಗಿರುವಂಥ ಸೀರೆಗಳು.
ಮೇಡಮ್, ಇದೆಲ್ಲ ಹ್ಯಾಂಡ್ ಮೇಡನಾ ಈ ಡಿಸೈನ್ಗಳೆಲ್ಲ?
ಹೌದು, ಇದೆಲ್ಲದು ಹ್ಯಾಂಡ್ ಮೇಡ್. ಚರಕ ಸಂಸ್ಥೆ ಬ್ಯಾಗ್ಗಳು.
ಹಾ
ಇದು ನಾವಿಲ್ಲಿ ಬಟ್ಟೆಗಳನ್ನ ಕೂಡ ತಂದಿದ್ದೀವಿ. ಯಾರಿಗೋ ನಮ್ಮ ಸೈಜ್ ಫಿಟ್ ಆಗೋದಿಲ್ಲ ಆ ಥರ ಏನಾದ್ರು ಇದ್ರೆ ಅವ್ರಿಗೆ ಬೇಕಾದ್ರೆ ತಾನು ಬಟ್ಟೆಗಳನ್ನೇ ತಗೊಳ್ಬೋದು.
ಇದೆಲ್ಲ ಬಟ್ಟೆಗಳು.
ಹೌದು, ಇದೆಲ್ಲ ಬಟ್ಟೆಗಳು. ಈಗ ನಾವು ರೀಸೆಂಟಾಗಿ ಬಟ್ಟೆ ವ್ಯಾಪಾರ ಕೂಡ ಶುರು ಮಾಡಿದ್ದೇವೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ, ಹಾಗಾಗಿ.
ಸೊ ಇದೆಲ್ಲ ಬ್ಯಾಗ್ಗಳು ಅಲ್ವಾ?
ಹೌದು, ಇದೆಲ್ಲ ಬ್ಯಾಗ್ಗಳು.
ಪುಟಾಣಿ ಬ್ಯಾಗ್ಗಳಿಂದ ಹಿಡಿದು ತುಂಬ ದೊಡ್ಡ ಲ್ಯಾಪ್ಟಾಪ್ ಬ್ಯಾಗ್ಗಳವರೆಗೂ ಕೂಡ ಇಲ್ಲಿ ಲಭ್ಯ.
ಲ್ಯಾಪ್ಟಾಪ್ ಬ್ಯಾಗ್ ಇದೆ. ಹೌದು, ಇದು ನಿಮಗೆ 4-5 ದಿನ ಹೋಗಿ ಬರುವಂಥ ಲಗೇಜ್ ಬ್ಯಾಗ್ ಕೂಡ ಲಭ್ಯ ಇದೆ. ಇದು ಮಕ್ಕಳ ಉತ್ಪನ್ನಗಳು, ಬೇಬಿ ಫ್ರಾಕ್ಗಳು ಇದಿದೆ.
ಓಕೆ ಮೇಡಮ್, ಪ್ರತಿದಿನ ಈಗ ಮಾರ್ಚ್ 7, 8, 9 3 ದಿನಗಳ ಕಾಲ ಈ ಪ್ರದರ್ಶನ ಮತ್ತು ಮಾರಾಟ ನಡೀಲಿಕ್ಕಿದೆ.
ಹೌದು ಹೌದು, ಇದೆ. ಬೆಳಗ್ಗೆ 10ರಿಂದ 8.
ಸೊ ಟೈಮ್ ಎಷ್ಟು ಗಂಟೆಯಿಂದ? 10ರಿಂದ 8 ಗಂಟೆವರೆಗೆ.
ಹಾಂ, ಇವತ್ತು ಈಗ 12:30ಗೆ ಶುರು ಮಾಡಿದ್ದಾರೆ, ಬಟ್ 12:30ವರೆಗೆ ಚಾಲನೆ.
ಸೊ ಇವತ್ತೀಗ ಈಗಾಗಲೇ ಜನ ಬರಲಿಕ್ಕೆಲ್ಲ ಶುರು ಆಗಿದ್ದಾರೆ, ಆದರೆ 12:30 ಹೊತ್ತಿಗೆ ಇದರ ಉದ್ಘಾಟನೆ ನಡೀಲಿಕ್ಕಿದೆ.
ಹೌದು ಹೌದು,
ಆ ನಂತರ ನಾಡಿದ್ದು ಶನಿವಾರ, ಭಾನುವಾರ, ಆ ಭಾನುವಾರ 8, 8:30ವರೆಗೆ ಇದು ನಡೆಯುತ್ತೆ.
ಭಾನುವಾರ 8:30ವರೆಗೆ ನಡೆಯುತ್ತೆ
ದಯವಿಟ್ಟು ಬನ್ನಿ. ಈ ಒಂದು ಅಪರೂಪ. ಸೊ ನಮಗಿವತ್ತು ಯಾವುದೇ ಅಂಗಡಿಗಳಲ್ಲಿ ಹೋದರೂ ಕೂಡ, ಯಾವುದೇ ಈ ರೀತಿಯಾದಂತಹ ಎಕ್ಸಿಬಿಷನ್ಗಳಿಗೆ ಹೋದರೂ ಕೂಡ ಕೆಮಿಕಲ್ಲು ಅಥವಾ ಈ ರೀತಿದ್ದೇ ನಮಗೆ ಸಿಗತ್ತೆ. ಆದರೆ ಇಲ್ಲೇ ಹಾಗಲ್ಲ. ಸೊ ಆಯ್ದ ಕೆಲವು ಉತ್ಪನ್ನಗಳನ್ನು ಮಾತ್ರ ಇಲ್ಲಿ ತಂದಿದ್ದಾರೆ. ಸೊ ಬನ್ನಿ ಉಡುಪಿಗೆ, ಉಡುಪಿಯ MGM ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ನಡೀತಾ ಇರುವಂತಹ ಚರಕ ಸಂಸ್ಥೆಯ ಕೈಮಗ್ಗ ಮತ್ತು ನೈಸರ್ಗಿಕ ಬಣ್ಣದ ಈ ಒಂದು ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗೆ ನಮಸ್ಕಾರ.
ವಸ್ತು ಪ್ರದರ್ಶನ.